हो गया है शंखनाद, हाथ शस्त्र ले जरा, राष्ट्र के जो द्रोही हैं दंड उनको दे जरा, युद्ध स्वाभिमान।
ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ಡಾಕ್ಟರ್ ಕೆಬಿ ಹೆಡ್ಗೇವಾರ್ ಅವರ ದೂರದೃಷ್ಟಿಯಿಂದ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂದು ಶತಮಾನವನ್ನ ಪೂರೈಸಿದೆ. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎಂಬ ಧ್ಯೇಯದೊಂದಿಗೆ ಆರಂಭವಾದ ಈ ಪಯಣ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಲ್ಲ, ರಾಷ್ಟ್ರೀಯ ಚಾರಿತ್ರ್ಯ, ಆತ್ಮಜಾಗೃತಿ, ಸ್ವಾಭಿಮಾನ ಮತ್ತು ಏಕತೆಯ ಸಂಕಲ್ಪವಾಗಿತ್ತು. ಪ್ರತಿದಿನ ನಡೆಯುವ ಶಾಖೆಗಳಲ್ಲಿ ಶಿಸ್ತು, ಏಕತೆ, ಸಾಹಸ ಮತ್ತು ದೇಶಭಕ್ತಿ ಬೆಳೆಸುವ ಮೂಲಕ ಲಕ್ಷಾಂತರ ಸ್ವಯಂ ಸೇವಕರು ರಾಷ್ಟ್ರ ಸೇವೆಯಲ್ಲಿ ತೊಡಗಿದ್ದಾರೆ. ಇಂದು ಭಾರತದೆಲ್ಲೆಡೆ ಎಂಬತ್ಮೂರು ಸಾವಿರಕ್ಕೂ ಹೆಚ್ಚು ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷಕ್ಕೂ ಹೆಚ್ಚು ಸೇವಾ ಯೋಜನೆಗಳ ಮೂಲಕ ಶಿಕ್ಷಣ, ಆರೋಗ್ಯ, ಪರಿಸರ, ಗ್ರಾಮಾಭಿವೃದ್ಧಿ, ಸಾಮಾಜಿಕ ಸಮರಸತೆ ಮತ್ತು ಮಹಿಳಾ ಶಕ್ತೀಕರಣಕ್ಕೆ ಪ್ರೇರಣೆ ನೀಡುತ್ತಿದೆ. ಸಂಘದ ಪ್ರೇರಣೆಯಿಂದ ಹುಟ್ಟಿದ ವಿದ್ಯಾಭಾರತಿ, ಎಬಿವಿಪಿ, ವಿಶ್ವ ಹಿಂದೂ ಪರಿಷತ್, ವಿಜ್ಞಾನ ಭಾರತಿಯಂತಹ ಮೂವತ್ತೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಸಮಾಜದ ಪ್ರತಿಯೊಂದು ವಲಯದಲ್ಲೂ ಸೇವೆ ಸಲ್ಲಿಸುತ್ತಿವೆ. ಸಂಘದ ಶತಮಾನೋತ್ಸವದ ಪಂಚ ಪರಿವರ್ತನೆಗಳು ಸಾಮಾಜಿಕ ಸಮರಸತೆ, ಪರಿಸರ ಸಂರಕ್ಷಣೆ, ಕುಟುಂಬ ಪ್ರಬೋಧನ, ಸ್ವಾವಲಂಬಿ ಜೀವನ ಮತ್ತು ನಾಗರಿಕ ಕರ್ತವ್ಯ ಬೋಧ ಇವುಗಳೇ ನವ ಭಾರತಕ್ಕೆ ಮಾರ್ಗದರ್ಶಿಯಾಗಿದೆ. ಸ್ವಾರ್ಥರಹಿತ ಸೇವಾಭಾವದಿಂದ ಕೇರಳ ಪ್ರವಾಹದಿಂದ ಗುಜರಾತ್ ಭೂಕಂಪದವರೆಗೆ ಪ್ರತಿಯೊಂದು ವಿಪತ್ತು ಸಂದರ್ಭದಲ್ಲೂ ಸ್ವಯಂ ಸೇವಕರು ನೆರವಾಗಿದ್ದಾರೆ ಮತ್ತು ಪ್ರತಿ ಸಮಯದಲ್ಲಿ ಬೆನ್ನೆಲುಬಾಗಿ ನಿಲ್ಲುತ್ತಿದ್ದಾರೆ. ಹಿಂದೂ ಸಮಾಜದ ಸಂಘಟನೆಯೇ ಭಾರತದ ಶಕ್ತಿ ಎಂದು ಗುರುತಿಸಿ ಭಗವಾ ಧ್ವಜವನ್ನ ಗುರುವಾಗಿ ಸ್ವೀಕರಿಸಿದ ಸಂಘ ಇಂದು ಭಾರತವನ್ನ ವಿಶ್ವಗುರು ಮಾಡುವ ದೀರ್ಘದೃಷ್ಟಿಯೊಂದಿಗೆ ಮುಂದುವರಿಯುತ್ತಿದೆ. ನೂರು ವರ್ಷಗಳ ಈ ಅಸಾಮಾನ್ಯ ಪಯಣ ಕೇವಲ ಇತಿಹಾಸವಲ್ಲ, ಮುಂದಿನ ನೂರು ವರ್ಷಗಳ ಸಂಕಲ್ಪ, ಸಾಮರ್ಥ್ಯ ಮತ್ತು ಸಮರ್ಪಣೆಗೆ ಸಾಕ್ಷಿಯಾಗಿದೆ. ಭಾರತ್ ಮಾತಾ ಕಿ ಜೈ.
नमस्ते सदा वत्सले मातृभूमे। नमस्ते सदा वत्सले मातृभूमे।
ಆರ್ ಎಸ್ ಎಸ್ ಶತಾಬ್ದಿಯ ಈ ಸಂದರ್ಭದಲ್ಲಿ ವಿಜಯದಶಮಿಯ ಶುಭ ದಿನ ಪ್ರಾರಂಭ ಆಗುವಂತಹ ಎಲ್ಲ ಚಟುವಟಿಕೆಗಳಲ್ಲಿ, ವರ್ಷಪೂರ್ಣ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಸಕ್ರಿಯವಾಗಿ ತೊಡ್ಕೊಳ್ಳೋಣ.
ಸಂಘದ ಕೆಲಸವನ್ನು ನಾವು ಮುಂದುವರಿಸೋದಕ್ಕೆ ನಾವು ಸಹ ಕಾರಣೀಕರ್ತರಾಗೋಣ. ಈಗ ನಡೀತಿರುವಂತಹ ಮಂಡಲ ಉತ್ಸವಗಳಲ್ಲಿ, ಪಥಸಂಚಲನದಲ್ಲಿ ಗಣವೇಷಧಾರಿಗಳಾಗಿ ಭಾಗಿಯಾಗೋಣ. ಮುಂದೆ ನಡೆಯುವಂತಹ ಎಲ್ಲ ಕಾರ್ಯಕ್ರಮದಲ್ಲೂ ಸಕ್ರಿಯವಾಗಿ ನಾವು ಭಾಗವಹಿಸಿ ಸಂಘದ ಶತಾಬ್ದಿ ವರ್ಷದನ್ನ ಅವಿಸ್ಮರಣೀಯಗೊಳಿಸೋಣ ಅಂತ ನಾನು ಕೇಳ್ಕೊಳ್ತಾ, ನಾವು ಭವಿಷ್ಯದಲ್ಲಿ ನಮ್ಮೆಲ್ಲರನ್ನ ಸಾಮಾಜಿಕ ಸದ್ಭಾವ, ಕುಟುಂಬ ಪ್ರಬೋಧನ್, ಹಾಗೆಯೇ ಸ್ವದೇಶಿ ಮತ್ತು ಪರಿಸರ ರಕ್ಷಣೆ, ಅದಲ್ಲದೆ ನಾಗರಿಕ ಕರ್ತವ್ಯ, ಈ ಒಂದು ಪಂಚ ಪರಿವರ್ತನೆಯ ಸಂಕಲ್ಪವನ್ನು ನಾವೆಲ್ಲ ಮಾಡಿಕೊಳ್ತಾ ನಮ್ಮ ಜೀವನದಲ್ಲಿ, ಸಮಾಜ ಜೀವನದಲ್ಲಿ, ರಾಷ್ಟ್ರ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರೋದಕ್ಕೆ ಕಾರಣರಾಗೋಣ. ಕತ್ತಲನ್ನು ದೂರ ಮಾಡೋದಕ್ಕೆ ಸೂರ್ಯನಾಗಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಒಂದು ಹಣತೆಯಾಗಿ ನಾವು ನಮ್ಮ ಸುತ್ತಲಿನ ಕತ್ತಲನ್ನು ದೂರ ಮಾಡುವಂತಹ ಒಂದು ಪ್ರಯತ್ನವನ್ನ ಸಂಘ ಶತಾಬ್ದಿ ವರ್ಷದಲ್ಲಿ ಮುಂದುವರಿಸೋಣ. ಅದಕ್ಕೆ ಸಂಘದ ಜೊತೆಯಲ್ಲಿ ಜೊತೆಯಾಗಿ ಮುನ್ನಡೆಯೋಣ ಅಂತ ತಮ್ಮೆಲ್ಲರಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
साथियों, संघ की सौ वर्ष की इस गौरवमयी यात्रा की स्मृति में आज भारत सरकार ने विशेष डाक टिकट और स्मृति सिक्के जारी किए हैं। सौ रुपये के सिक्के पर एक ओर राष्ट्रीय चिन्ह है और दूसरी ओर सिंह के साथ वरद मुद्रा में भारत माता की भव्य छवि और समर्पण भाव से उसे नमन करते स्वयंसेवक दिखाई देते हैं। भारतीय मुद्रा पर भारत माता की तस्वीर संभवतः स्वतंत्र भारत के इतिहास में पहली बार ऐसा हुआ है। इस सिक्के के ऊपर संघ का बोध वाक्य भी अंकित है, राष्ट्राय स्वाहा, इदम राष्ट्राय, इदम न मम।
साथियों, आज जो विशेष स्मृति डाक टिकट जारी हुआ है, उसकी भी अपनी एक महत्ता है। हम सभी जानते हैं, छब्बीस जनवरी को गणतंत्र दिवस की परेड की कितनी अहमियत होती है। उन्नीस सौ तिरसठ में, उन्नीस सौ तिरसठ में आरएसएस के स्वयंसेवक भी छब्बीस जनवरी की उस राष्ट्रीय परेड में शामिल हुए थे और उन्होंने आन बान शान से राष्ट्रभक्ति की धुन पर कदम ताल किया था। इस टिकट में उसी ऐतिहासिक क्षण की स्मृति है। साथियों, संघ के स्वयंसेवक जो अनवरत रूप से देश की सेवा में जुटे हैं, समाज को सशक्त कर रहे हैं, इसकी भी झलक एक स्मारक डाक टिकट में है। मैं इन स्मृति सिक्कों और डाक टिकट के लिए देशवासियों को बहुत बहुत बधाई देता हूं।
नमस्ते सदा वत्सले मातृभूमि।